ಇನ್ನು ಚಿತ್ರರಂಗದ ನಟ್ಟು ಬೋಲ್ಟ್ ಟೈಟ್ ಮಾಡೋದಕ್ಕೆ ಸರ್ಕಾರ ಮುಂದಾಗ್ತಾ ಇದೆಯಾ ಅನ್ನುವಂಥ ಪ್ರಶ್ನೆ ಹುಟ್ಕೊಳ್ತಾ ಇದೆ. ಸಿನಿಮಾ ಟಿಕೆಟ್ ಏಕರೂಪ ದರ ನಿಗದಿ ಬಗ್ಗೆ ಪರಮೇಶ್ವರ್ ಸುಳಿವು ಕೊಟ್ಟಿದ್ದಾರೆ. ಏಕರೂಪ ದರ ನಿಗದಿ ಬಗ್ಗೆ ಕ್ರಮ ಕೈಗೊಳ್ಳುತ್ತೀವಿ ಅಂತ ಗೃಹ ಸಚಿವರು ಹೇಳಿದ್ದಾರೆ, ಸುಳಿವನ್ನ ಕೊಟ್ಟಿದ್ದಾರೆ. ವಿಧಾನ ಪರಿಷತ್ನಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಈ ಬಗ್ಗೆ ಸ್ಪಷ್ಟನೆ ಕೊಟ್ಟಿದ್ದಾರೆ. ಪರಿಷತ್ನಲ್ಲಿ ಗೋವಿಂದರಾಜು ಪ್ರಶ್ನೆಗೆ ಪರಮೇಶ್ವರ್ ಉತ್ತರ ಕೊಟ್ಟಿದ್ದಾರೆ.
ಸನ್ಮಾನ್ಯ ಸಿದ್ದರಾಮಯ್ಯನವರು 2017-18ನೇ ಬಜೆಟ್ ಘೋಷಣೆ ಮಾಡಿದಾಗ ಏಪ್ರಿಲ್ 1ನೇ ತಾರೀಕಿಂದ ಸಮಾನವಾಗಿ 200 ರೂಪಾಯಿ ಅಂತೆ ನಾವು ಟಿಕೆಟ್ ಮಾಡ್ತೀವಿ ಅನ್ನೋದನ್ನ ಬಜೆಟ್ ಅಲ್ಲಿ ಘೋಷಣೆ ಮಾಡಿದ್ರು. ಬಜೆಟ್ ಅಲ್ಲಿ ಘೋಷಣೆ ಮಾಡಿದಂತ ಒಂದು ವಾಗ್ದಾನನೂ ಸಹ ಅದನ್ನೂ ಸಹ ಸರ್ಕಾರ ಅವತ್ತಿಂದ ಇವತ್ತಿನ ತನಕ ಈಡೇರಿಸಿರೋದಿಲ್ಲ ಸರ್ ಸನ್ಮಾನ್ಯ ಸಭಾಪತಿಗಳೇ. ಅದಕ್ಕೆ ನಾನು ಕೇಳಿದ್ದೆ, ಅದೆಲ್ಲ ಒಳಾಡಳಿತದಲ್ಲಿ ಯಾವುದೇ ಒಂದು ಪ್ರಸ್ತಾವನೆ ಸ್ವೀಕಾರ ಆಗಿರೋದಿಲ್ಲ ಅಂತ ಸನ್ಮಾನ್ಯ ಗೃಹಮಂತ್ರಿಗಳು ಹೇಳಿದ್ದಾರೆ. ಪ್ರಸ್ತಾವನೆ ಯಾರು ಕೊಡೋರು ಯಾರು? ಸನ್ಮಾನ್ಯ ಸಭಾಪತಿಗಳೇ, ಇಲಾಖೆಯಲ್ಲೇ ಆ ಪ್ರಸ್ತಾವನೆ ಸಿದ್ಧಪಡಿಸಬೇಕು. ಸನ್ಮಾನ್ಯ.
ಸಿನಿಮಾ ಟಿಕೆಟ್ ಏಕರೂಪದ ದರಕ್ಕೆ ಪರಂ ಪಟ್ಟು ಹಿಡಿದಿದ್ದಾರೆ. ಮುಂದಿನ ದಿನಗಳಲ್ಲಿ ಏಕರೂಪದ ಪದ್ಧತಿ ತರ್ತೇವೆ ಅಂತ ಗೃಹ ಸಚಿವರು ಹೇಳಿದ್ದಾರೆ. ನಿಯಂತ್ರಣ ಮಾಡದಿದ್ರೆ ಅವರವರ ಇಷ್ಟಕ್ಕೆ ದರ ಇರುತ್ತೆ. ಏಕರೂಪದ ದರ ನಿಗದಿ ಬಗ್ಗೆ ಕ್ರಮ ಕೈಗೊಳ್ಳುತ್ತೀವಿ ಅಂತ ಪರಮೇಶ್ವರ್ ಮಾತನಾಡಿದ್ದಾರೆ.
11/5/2018ರಲ್ಲಿ ಒಂದು ಜೀವನು ಕೂಡ ಇಶ್ಯೂ ಮಾಡ್ತಾರೆ. ಇಶ್ಯೂ ಮಾಡಿದ ಮೇಲೆ ಅದಕ್ಕೆ ಈ ಥಿಯೇಟರ್ ಓನರ್ಸ್ ಎಲ್ಲರೂ ಹೋಗಿ ಅದಕ್ಕೆ ಸ್ಟೇ ತಗೊಳ್ತಾರೆ. ಸ್ಟೇ ತಗೊಂಡು ಆನಂತರ ಸರ್ಕಾರ ಅದನ್ನು ಆದೇಶವನ್ನೇ ವಾಪಸ್ ತಗೊಳುತ್ತೆ. ತಗೊಂಡು ಈ ಮೊದಲಿನ ರೀತಿಯಲ್ಲೇ ಪದ್ಧತಿಯನ್ನು ಮುಂದುವರಿಸ್ಬಿಟ್ಟಿದ್ದಾರೆ. ರಾಜ್ಯದಲ್ಲಿ ಸುಮಾರು 650 ಏಕತೆರೆ ಅಂದರೆ ಸಿಂಗಲ್ ಸ್ಕ್ರೀನ್ ಮಾಡ್ತಕ್ಕಂಥ ಚಿತ್ರಮಂದಿರಗಳಿದ್ದಾವೆ. ಅದರಲ್ಲಿ 100 ಈಗಾಗಲೇ ಸ್ಥಗಿತ ಆಗಿದೆ. ಯಾಕೆಂದರೆ ಈಗ ಎಲ್ಲ ಬೇರೆ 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 ಪ್ಲ್ಯಾಟ್ಫಾರ್ಮ್ಸಲ್ಲಿ ಪಿಕ್ಚರ್ಗಳು ನೋಡೋದಕ್ಕೆ ಸಿಕ್ಕೋದ್ರಿಂದ ಅದು 100 ಚಿತ್ರಮಂದಿರಗಳು ಸ್ಥಗಿತ ಆಗಿದ್ದಾವೆ. 150 ಚಿತ್ರಮಂದಿರಗಳು ಅವು ಕೂಡ ಇನ್ನೇನು ಮುಚ್ಚೋ ಹಂತದಲ್ಲಿ ಇದ್ದಾವೆ. ಸಿಟಿಯಲ್ಲಿ, ಬೆಂಗಳೂರು ಸಿಟಿನಲ್ಲಿ 41 ಮಲ್ಟಿಪ್ಲೆಕ್ಸ್ ಇದೆ. ಆದರೆ ಇದೆಲ್ಲದಕ್ಕೂ ಕೂಡ ಎಲ್ಲ ಅವರವರೇ ರೇಟ್ಗಳನ್ನು ಫಿಕ್ಸ್ ಮಾಡ್ತಾರೆ. ನಾನು ತಮಗೆ ಭರವಸೆ ಕೊಡ್ತೇನೆ, ಮುಂದಿನ ದಿನಗಳಲ್ಲಿ ಆದಷ್ಟು ಶೀಘ್ರವಾಗಿ ಇದಕ್ಕೆ ಏನಾದರೂ ಒಂದು ಪದ್ಧತಿಯನ್ನು ನಾವು ಒಳಾಡಳಿತ ಇಲಾಖೆಯಿಂದ ನಾವು ತರ್ತೇವೆ. ಯಾಕೆಂದರೆ ಇದಕ್ಕೆ ರೆಗ್ಯುಲೇಟ್ ಮಾಡದೇ ಹೋದರೆ ಇದು ಬೇರೆ ಬೇರೆ ರೀತಿಯಲ್ಲಿ ಅವರವ್ರ ಇಷ್ಟಕ್ಕೆ ಬಂದಂಗೆ ರೇಟ್ಗಳನ್ನು ಮಾಡ್ಕೊಳ್ತಿದ್ದಾರೆ ಅಂತಕ್ಕಂಥದ್ದು. ಹಾಗಾಗಿ ಮುಂದಿನ ದಿನಗಳಲ್ಲಿ ಆದಷ್ಟು ಬೇಗ ಇದಕ್ಕೆ ಒಂದು ಪದ್ಧತಿಯನ್ನು ಜಾರಿ ಮಾಡ್ತೀವಿ.
ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಪಡೆದುಕೊಳ್ತಾ ಹೋಗ್ತೀನಿ. ಪ್ರತಿನಿಧಿ ಪ್ರಸನ್ನ ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಪ್ರಸನ್ನ, ಇದೀಗ ನಟ್ಟು ಬೋಲ್ಟ್ ಕೇವಲ ಮಾತಿಗಷ್ಟೇ ಸೀಮಿತ ಅಲ್ಲ, ಕಾರ್ಯರೂಪಕ್ಕೂ ಬರುವಂತ ಸೂಚನೆನ ಇದು. ಚಿತ್ರರಂಗದ ಮಾಲೀಕರು, ಚಿತ್ರಮಂದಿರದ ಮಾಲೀಕರು ಡಿಸೈಡ್ ಮಾಡಬೇಕಾಗಿರುವಂತಹ ವಿಚಾರಕ್ಕೂ ಕೂಡ ಇಲ್ಲಿ ಸರ್ಕಾರ ಏಕರೂಪದ ದರ ನಿಗದಿಗೆ ಮುಂದಾಗಿರುವಂತದ್ದು, ಆ ಪ್ರಸ್ತಾವನೆ ಬಂದಿರೋದು. ಪ್ರಸನ್ನ, ಏನೇನ್ ಚರ್ಚೆಯಾಗಿದೆ?
ಚೈತ್ರ, ಒಂದ್ ರೀತಿಯಲ್ಲಿ DK Shivakumar ಅವರು ಹೇಳಿದ್ದಕ್ಕೂ ಇದೀಗ ಸರ್ಕಾರ ಏಕರೂಪದ ದರವನ್ನ ನಿಗದಿ ಮಾಡುವಂತಹ ಚಿಂತನೆಯಲ್ಲಿ ಇರೋದಕ್ಕೂ ಒಂದು ರೀತಿಯ ಕಾಕತಾಳೀಯ ಹೊಂದಾಣಿಕೆ ಆದಂತೆ ಕಂಡು ಬರ್ತಾ ಇದೆ. ಇವತ್ತು ವಿಧಾನ ಪರಿಷತ್ನಲ್ಲಿ JDSನ MLC ಆಗಿರುವಂತಹ ಗೋವಿಂದರಾಜ್ ಅವರು ಒಂದು ಪ್ರಶ್ನೆಯನ್ನ ಕೇಳ್ತಾರೆ. ಅದು ಮಲ್ಟಿಪ್ಲೆಕ್ಸ್ಗಳು ಮತ್ತು ಸಿನಿಮಾ ಥಿಯೇಟರ್ಗಳಿಂದ, ಸಿಂಗಲ್ ಸ್ಕ್ರೀನ್ಗಳಿಂದ ಒಂದು ರೀತಿಯಲ್ಲಿ ಸಿನಿಮಾ ವೀಕ್ಷಕರಿಗೆ, ಗ್ರಾಹಕರಿಗೆ ಸಾಕಷ್ಟು ತೊಂದರೆ ಆಗ್ತಾ ಇದೆ. ಕನ್ನಡ ಸಿನಿಮಾಗಳಿಗೆ ಒಂದು ದರವನ್ನ ಥಿಯೇಟರ್ ಮಾಲೀಕರು ಮತ್ತು ಚಿತ್ರ ನಿರ್ಮಾಪಕರು ನಿಗದಿಯನ್ನ ಮಾಡ್ತಾ ಇದ್ದಾರೆ. ಆದ್ರೆ ಬೇರೆ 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 ಭಾಷೆಯ ಸಿನಿಮಾಗಳಿಗೆ ಬೇರೆ ಬೇರೆ ದರವನ್ನ ನಿಗದಿ ಮಾಡಲಾಗ್ತಾ ಇದೆ. ಕನ್ನಡ ಸಿನಿಮಾಗಳಿಗೆ 100 ರೂಪಾಯಿ 200 ರೂಪಾಯಿ ಟಿಕೆಟ್ ದರ ಇದ್ರೆ ಅದು ಉಳಿದ ಭಾಷೆಯ ಚಿತ್ರಗಳಿಗೆ 1000 ರೂಪಾಯಿ ತನಕವೂ ಕೂಡ ಹೋಗುತ್ತೆ. ಸಿನಿಮಾದ ಆಧಾರದ ಮೇಲೆ 1200 1500 ತನಕವೂ ಕೂಡ ದರವನ್ನ ನಿಗದಿ ಮಾಡಿ ಈ ರೀತಿಯ ಒಂದು ರೀತಿಯ ಎಕ್ಸ್ಪ್ಲಾಯ್ಟೇಷನ್ ನಡೀತಾ ಇದೆ ಅನ್ನುವಂತಹ ಪ್ರಶ್ನೆಯನ್ನ ಗೋವಿಂದರಾಜ್ ಅವರು ಎತ್ತುತ್ತಾರೆ. ಇದರ ಜೊತೆ ಜೊತೆಗೆ ಮಲ್ಟಿಪ್ಲೆಕ್ಸ್ಗಳಲ್ಲಿ ಒಳಗೆ ಹೋದಂತಹ ಸಂದರ್ಭದಲ್ಲಿ ಗ್ರಾಹಕರಿಗೆ ಒಂದು ವಾಟರ್ ಬಾಟಲ್ ಕೂಡ ಒಳಗೆ ತೆಗೆದುಕೊಂಡು ಹೋಗೋದಕ್ಕೆ ಬಿಡೋದಿಲ್ಲ, ಎಲ್ಲವನ್ನೂ ಕೂಡ ಅಲ್ಲಿಯೇ ಖರೀದಿ ಮಾಡಬೇಕಾಗುತ್ತೆ. MRP ದರದಲ್ಲಿ ನೀರಿನ ಬಾಟಲ್ನ ಮಾರಾಟ ಮಾಡಬೇಕಾದಂತಹ ಥಿಯೇಟರ್ ಮಾಲೀಕರು, ಅಂದ್ರೆ ಮಲ್ಟಿಪ್ಲೆಕ್ಸ್ಗಳ ಸಿಂಗಲ್ ಸ್ಕ್ರೀನ್ ಮಾಲೀಕರು ಅದಕ್ಕೆ 300 ರೂಪಾಯಿ 200 ರೂಪಾಯಿ ಈ ರೀತಿಯ ದರವನ್ನ ನಿಗದಿ ಮಾಡಿ ಒಂದು ರೀತಿಯ ಶೋಷಣೆಯನ್ನ ಮಾಡ್ತಾ ಇದ್ದಾರೆ. ಸಿನಿಮಾ ವೀಕ್ಷಣೆಗೆ ಅಂತ ಹೋದವರು ಸಿನಿಮಾ ದರಕ್ಕಿಂತ ಹೆಚ್ಚು ವಾಟರ್ ಬಾಟ್ಲಿಗೆ ದುಡ್ಡು ಕೊಡ್ಬೇಕಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದೆಲ್ಲದಕ್ಕೂ ಕೂಡ ಒಂದು ಕಡಿವಾಣ ಹಾಕುವಂತ ಕೆಲಸವನ್ನ ಸರ್ಕಾರ ಮಾಡಬೇಕು ಅನ್ನುವಂತಹ ಪ್ರಶ್ನೆಯನ್ನ ಎತ್ತಿದಂತಹ ಸಂದರ್ಭದಲ್ಲಿ ಒಳಾಡಳಿತ ಇಲಾಖೆಗೆ ಇದು ಬರುತ್ತೆ. ಅಂದ್ರೆ ಸಿನಿಮಾ ದರ ನಿಗದಿ ಇರ್ಬೋದು ಅಥವಾ ಅಲ್ಲಿಯ ವ್ಯಾಪಾರ ವಹಿವಾಟವನ್ನ ಕಂಟ್ರೋಲ್ ಮಾಡುವಂಥದ್ದು ಒಳಾಡಳಿತ ಇಲಾಖೆ ಆದಂತ ಕಾರಣಕ್ಕೋಸ್ಕರ ಗೃಹ ಸಚಿವ ಪರಮೇಶ್ವರ್ ಒಂದು ಸ್ಪಷ್ಟವಾದಂತ ಉತ್ತರವನ್ನ ಕೊಟ್ಟಿದ್ದಾರೆ. ಹೌದು, ಈ ರೀತಿಯ ಶೋಷಣೆ ಆಗ್ತಾ ಇರುವಂತದ್ದು ನಮ್ಮ ಗಮನದಲ್ಲೂ ಕೂಡ ಇದೆ. ಈ ಕಾರಣಕ್ಕೋಸ್ಕರ ಅದಕ್ಕೊಂದು ರೆಗ್ಯುಲೇಷನ್ ಅನ್ನ ತರುವಂತಹ ನಿಟ್ಟಿನಲ್ಲಿ ನಾವು ಮುಂದಿನ ದಿನಗಳಲ್ಲಿ ಕ್ರಮವನ್ನ ತೆಗೆದುಕೊಳ್ತೀವಿ. 2017ರ ಬಜೆಟ್ ಅಲ್ಲೂ ಕೂಡ ಏಕರೂಪದ ದರವನ್ನ ನಿಗದಿ ಮಾಡಬೇಕು ಅಂತ ಹೇಳಿ ಅವತ್ತು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಂತ ಕಾರಣಕ್ಕೋಸ್ಕರ ಅವತ್ತು 200 ರೂಪಾಯಿಯನ್ನ ಫಿಕ್ಸ್ ಮಾಡಿ ಬಜೆಟ್ ನಲ್ಲಿ ಘೋಷಣೆಯನ್ನ ಮಾಡಿರ್ತಾರೆ. 2018ರ ಮೇ ತಿಂಗಳಲ್ಲಿ ಅದಕ್ಕೆ ಸಂಬಂಧಪಟ್ಟ ಹಾಗೆ ಎಲ್ಲಾ ಸಿನಿಮಾ ಥಿಯೇಟರ್ಗಳಲ್ಲೂ ಕೂಡ ಒಂದೇ ದರ ಫಿಕ್ಸ್ ಆಗಿ 200 ರೂಪಾಯಿ ಫಿಕ್ಸ್ ಮಾಡಬೇಕು ಅಂತೇಳಿ ಸರ್ಕಾರಿ ಆದೇಶವನ್ನು ಕೂಡ ಮಾಡಿರುತ್ತೆ.
Okay,
ಆದ್ರೆ ಥಿಯೇಟರ್ ಮಾಲೀಕರ ಒತ್ತಡಕ್ಕೆ ಮಣಿದು ವಾಪಸ್ ಆದೇಶವನ್ನ ಪಡೆಯಲಾಗಿರುತ್ತೆ. ಇದೀಗ DK Shivakumar ಅವರು ನಟ್ಟು ಬೋಲ್ಟು ಟೈಟ್ ಮಾಡ್ತೀವಿ ಅಂತ ಹೇಳಿದಿರುವಂತಹ ಸಂದರ್ಭದಲ್ಲಿ ಒಂದಷ್ಟು ಒತ್ತಡಗಳು ಕೂಡ ಇದೀಗ ಸರ್ಕಾರದ ಮಟ್ಟದಲ್ಲಿ ಶುರುವಾದಂತೆ ಕಂಡು ಬರ್ತಾ ಇದಾವೆ. ಮುಂದಿನ ದಿನಗಳಲ್ಲಿ ಎಲ್ಲಾ ಮಲ್ಟಿಪ್ಲೆಕ್ಸ್ ಮತ್ತು ಸಿಂಗಲ್ ಸ್ಕ್ರೀನ್ ಥಿಯೇಟರ್ ಮಾಲೀಕರಿಗೆ ಅನಾನುಕೂಲ ಆಗಬಹುದು.
right,
ಆದ್ರೆ ಸಿನಿಮಾ ವೀಕ್ಷಕರಿಗೆ ಅನುಕೂಲ ಆಗುವಂತಹ ನಿಟ್ಟಿನಲ್ಲಿ ಏಕರೂಪದ ದರವನ್ನ ತರುವ ಬಗ್ಗೆ ಸರ್ಕಾರ ಚಿಂತನೆ ಮಾಡಿದಂತೆ ಕಂಡು ಬರ್ತಾ ಇದೆ. Chaitra.
okay, thank you Prasanna ಮಾಹಿತಿಗಾಗಿ.